ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಹೇಳಿ.
ಸರ್ ನಮಸ್ತೆ, ಒಂದು ಎನ್ ಎಸ್ ಗಾಡಿ ಕಳ್ಸಿಕೊಟ್ಟಿದ್ರು ನೀವು one twenty five bike two wheeler.
ಹೌ ಹೌದು.
ಸೇಲ್ಗಿದೆ ಅಂತ. ಮಾಡಲ್ ಏನೈತೆ ರೀ ಇದು?
Sir, two thousand twenty two.
ಇಪ್ಪತ್ತೆರಡು ಐತ್ರಿ ಮಾಡಲು?
ಹೌದು.
ಓಕೆ, ಓನರ್ ಎಷ್ಟಾಗಿದ್ದೀರಾ?
Second owner.
Okay, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಕಿಲೋಮೀಟ್ರ್ ಎಲ್ಲ ಎಷ್ಟಾಗೈತ್ರಿ ಸರ್ ರನ್ನಿಂಗ್ ಇದು?
ಮೂವತ್ತಾರು ಸಾವಿರ ಓಡಿದೆ ಗಾಡಿ.
ಮೂವತ್ತಾರು ಸಾವಿರ ಜೆನ್ಯೂನ್ ರನ್ನಿಂಗ್ ಐತ್ರಿ?
ಜೆನ್ಯೂನ್ ಇದೆ.
ಓಕೆ, ಟೈರ್ ಐತಿ ಹೆಂಗೆ ಐತ್ರಿ ಸರ್ ಎರಡು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ ರೀ, ಎಫ್ ಸಿ ಇನ್ಸೂರೆನ್ಸ್?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇಪ್ಪತ್ತೆರಡು ಮಾಡಲ ಸರ್ ಗಾಡಿ.
ಹಾಂ, ಓಕೆ. ಆಕ್ಸಿಡೆಂಟು ರೀಪೇಂಟು ಈ ಥರ ಏನೂ ಆಗಿಲ್ಲ ಸರ್? ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಈ ಥರ ಗಾಡಿ ಮೇಲೆ ಕೇಸಸ್ಸು?
ಇಲ್ಲ ಇಲ್ಲ, ಏನಾಗಿಲ್ಲ.
ಏನೂ ಆಗಿಲ್ವಾ?
ಹಾಗೆ.
ಓಕೆ, ಮೈಲೇಜ್ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ?
ಸರ್, ಒಂದು ನಲ್ವತ್ತು ಬರ್ತಾ ಇದೆ.
ನಲ್ವತ್ತರ ತನಕ ಬರ್ತೈತೆ ರೀ?
ಹಾಂ.
ಓಕೆ, ಎಕ್ಸ್ಟ್ರಾ ಫಿಟೆಡ್ ಏನಾರು ಮಾಡಿಸಿದ್ರೆ ಗಾಡಿಗೆ ಲೈಟು ಅದು ಇದು ಅಂತ?
ಹಾಂ, ಏನು ಲೈಟು, ಎಕ್ಸ್ಟ್ರಾ ಫಿಟ್ಟಿಂಗ್ ಲೈಟಿಂಗ್ಸು.
ಹಾಂ.
ಪಾರ್ಕಿಂಗ್ ಲೈಟ್ ಎಲ್ಲ ಹಾಕಿದ್ವಿ, ಚಿಕ್ಕಪುಟ್ಟ ಅವೆಲ್ಲ ಹಾಕಿ.
ಹಾಕಿದ್ದೀರಾ?
ಹೌದು.
ಓಕೆ, ಇದು ಲೋನ್ದಾಗ ಐತೇನು ಫುಲ್ ಕ್ಯಾಶ್ದಾಗ ಐತ್ರಿ ಇವಾಗ?
ಫುಲ್ ಕ್ಯಾಶ್ ಸರ್ ಗಾಡಿ.
ಹ್ಞೂ, ನೀವೇನು ಹೇಳಕತ್ತೀರಿ ರೇಟ್ ಇದಕ್ಕೆ?
ಎಪ್ಪತ್ತೈದು ಸಾವಿರ ಕೇಳ್ತೀನಿ.
ಹಾಂ ಸರ್?
ಎಪ್ಪತ್ತೈದು ಸಾವಿರ.
ನೀವು ಕೊಡೋ ರೇಟ್ ಎಪ್ಪತ್ತೈದು ಸಾವಿರನಾ ಇದು?
ಹೌದು, ಎಪ್ಪತ್ತೈದು ಸಾವಿರ.
ಓಕೆ ಸರ್, ಅಂದರೆ ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಿ, ನೆಗೋಷಿಯಬಲ್ ಸ್ವಲ್ಪ?
ಸರ್, ಒಂದು ಎಪ್ಪತ್ತಕ್ಕೆ ಕೊಟ್ಬಿಡ್ತೀನಿ.
ಎಪ್ಪತ್ತು ಕೊಡ್ತೀರಾ?
ಹೌದು.
ಇಪ್ಪತ್ತೆರಡು ಅಂದ್ರಲ್ಲ ಮಾಡಲು?
ಇಪ್ಪತ್ತೆರಡರ ಸೆಕೆಂಡ್ ಓನರು, ಮೂವತ್ತಾರು ಸಾವಿರ ಜೆನ್ಯೂನ್ ಕಿಲೋಮೀಟ್ರ್ ಓಡಿದೆ.
ಹಾಂ.
ನಿಮಗೆ ಒಂದು ಎಪ್ಪತ್ತು ಸಾವಿರ ಕೊಡ್ತೀನಿ ಫೈನಲ್.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ?
ಸರ್, ತುಂಬ ಕಮ್ಮಿ ಹೇಳ್ಬಿಟ್ಟಿದ್ದೀನಿ ಅಲ್ರಿ ನೀವು ಹೇಳಿದ ಕೂಡಲೇ.
ಹೌದಾ?
ಹ್ಞೂ.
ಅಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಅಂತ ಸ್ವಲ್ಪ ಅಲ್ಪ ಸ್ವಲ್ಪ.
ಸರಿ ಸರ್, ಆಯ್ತು, ಕಳ್ಸಿಕೊಡಿ ಕಳ್ಸಿಕೊಡಿ.
ಓಕೆ ಸರ್, ತಮ್ಮ ಲೊಕೇಶನು?
ಬೆಂಗಳೂರು ಕೆಂಗೇರಿ.
ಓಕೆ, ಇದೆ ಅಲ್ಲ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಕೊಡಿ ಸರ್ ಆದಷ್ಟು. Thank you.
Okay sir, thank you.